ಯಾವ್ದಲ್ಲೆಲ್ಲ ಲಾಭ ಆ ಎಲ್ಲ ಲಾಭದ ಪಾಲು ಅದರ ಅಂಶ ನಮಗೂ ಸಿಗಬೇಕು ಕಬ್ಬು ಬೆಳೆದು ಕೊಟ್ಟಿದ್ರಿಂದ ನೀವು ಎಥನಾಲ್ ಉತ್ಪಾದನೆ ಮಾಡ್ತಾ ಇದ್ರಿ ನೀವು ವಿದ್ಯುತ್ ಉತ್ಪಾದನೆ ಮಾಡ್ತಾ ಇದ್ರಿ ನೀವು ಕಿಸ್ಟರಿ ಉತ್ಪಾದನೆ ಮಾಡ್ತಾ ಇದ್ರಿ ನೀವು ಅಲ್ಲಿ ಪೆಟ್ರೋಲ್ ಬೇಕಾಗಿರ್ತಕ್ಕಂತ ಅಥವಾ ವೈದ್ಯಕ್ ಬೇಕಾಗಿರ್ತಕ್ಕಂತ ಅಥವಾ ಇನ್ನೊಂದ್ ಯಾವ ಗೊಬ್ಬರ ಬೇಕಾಗಿರ್ತಕ್ಕಂತ ಉಪ ಉತ್ಪನ್ನಗಳನ್ನ ತಯಾರು ಮಾಡ್ತಾ ಇದ್ರಿ ನೀವು ಒಂದು ಕಂಪಿತ ಏನೇನೆ ನಮ್ಮ ಉತ್ಪನ್ನ ಸಿಗಬೇಕು ಅವಾಗ ಮಾತ್ರನೇ ನಮ್ಮ ರೈತರು ಯಾವ ಬೆಳೆಯನ್ನ ಬೆಳೆದ್ರು ಕೂಡ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬರಲ್ಲ ಇವತ್ತೇನಾಗಿದೆ ಅದೇ ಪರಿಸ್ಥಿತಿ ನಾವು ನಮ್ಮ ರೈತರು ನಾವೇವಿ

ಹಾಗಾಗಿ ಬಂದ್ರೆ ಇವತ್ತು ನಾವು ರೈತರು ಏನ್ ಕಷ್ಟ ಪಡ್ತೀವಿ ಆ ಕಷ್ಟ ಪಟ್ಟಿದ್ದಕ್ಕೆ ನಾವು ಅದಕ್ಕೆ ಬೇಕಾಗಿರ್ತಕ್ಕಂತ ಲಾಭವನ್ನ ನಾವೇ ನಿಜವಾಗ್ಲು ಪಡೆಯೋದಕ್ಕೆ ಆಗ್ಬೇಕು ಅಂತೀವಿ ಈ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ ಆ ಕಾರಣಕ್ಕೋಸ್ಕರ ಇವತ್ತು ಚಂದ್ರಾಯಪಟ್ಟ ತಾಲೂಕಿನಲ್ಲಿ ಈ ಹೋರಾಟ ಪ್ರಾರಂಭ ಆಗಿದೆ ಕೊನೆಗೆ ಇಲ್ಲೇ ಚಾಮುಂಡೇ ಅಂತ ಹೆಚ್ಚುವರಿ ಸಂಬಂಧಪಟ್ಟಂತೆ ಎರಡೇ ಎರಡು ಅಂಶಗಳನ್ನ ಒಂದನೇ ಅಂಶ ಇದಾಗಲೇ ಬರ್ತಾ

ಯಾರು ಕೇಳಿಲ್ಲ ನಾನು ಕೇಳಬೇಕಾಗಿದೆ ನೀವು ನನಗೆ ಬಡ್ಡಿ ಸಮೇತ ಇದಕ್ಕೆ ಹಣ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿವಸದಿಂದ ನಾವು ಕೊಬ್ಬರ್ನಲ್ಲಿ ಫ್ಯಾಕ್ಟ್ರಿ ಅಲ್ಲಿ ಕೊಡಲು ಅಂತ ಹೇಳಿ ಹೇಳ್ಬೇಕಂತ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಎರಡನೇದು ಇಲ್ಲಿ ಈಗ ಕಪ್ಪು ಹಾಕ್ಬೇಕಂದ್ರೆ ಟ್ರ್ಯಾಕ್ಟರ್ ಬರ್ತವೆ ಡಬಲ್ ಟ್ರ್ಯಾಕ್ಟರ್ ಏನದು ಡಬಲ್ ಟ್ರಾಲಿ ಆಗಲ್ ಬರ್ತಕ್ಕಂಥ ಟ್ರ್ಯಾಕ್ಟರ್ ಏನ್ ಮಾಡ್ತಾರೆ ಅವರು ಅವರಿಗೆ ನಿಲ್ಲಿಸ್ಬೇಕಾದ್ರೆ ಎರಡು ಚೆಕ್ ಬೇರೆ ಬಿಡ್ತೀನಿ ಹೊರಗಡೆ ಬಂದಿರ್ತವೆ ಒಂದು ಸಣ್ಣ ಪ್ರಶ್ನೆ ಕೇಳ್ತೀನಿ ನಾನು ಈ ಫ್ಯಾಕ್ಟ್ರಿ ಮಾಲೀಕರಿಗೆ ಸ್ವಾಮಿ ನೀವೇ ಹೇಳ್ತೀರಿ ಟೂಲ್ ಮೋಸ ಇರಬಾರ್ದು ಒಪ್ಕೊಳ್ತೀನಿ ನೀವು ಅದನ್ನ ಯಾರಿಗೂ ಮೋಸ ಆಗ್ಬಾರ್ದು ಅಂತ ತೂಕದ ಮೆಷಿನ್ ಇಲ್ಲಿಟ್ಟು ಒಂದೇ ತೂಕ ಮಾಡಬೇಕು ಅಲ್ಲಿಟ್ಟು ಒಂದೇ ತೂಕ ಮಾಡ್ಬೇಕಮ್ಮ ತೂಕದ ಮೆಷಿನ್ ಸರಿಯಾಗಿದೆ ಆಫೀಸ್ ಮುಂದೆ ಇಟ್ಟು ಅದೇ ತೂಕ ಮಾಡ್ಬೇಕು ಗೇಟ್ ಅಲ್ಲಿ ಇಟ್ಟು ಅದೇ ತೂಕ ಮಾಡ್ಬೇಕು ಆಫೀಸ್ ಚೇಂಬರ್ ಇಟ್ಟು ಅದೇ ತೂಕ ಮಾಡಬೇಕು ಕರೆಕ್ಟ್

ತಪ್ಪು ತಗೋಳ ತುಕಬಿಡಲ್ಲ ಯಾಕೆಂದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತು ಈಗ ಇನ್ನೊಂದು ವರ್ಷ ಹೇಳಿದ್ರು ಇಳುವರಿ ಆಧಾರದ ನಮ್ಗೆ ಗೊತ್ತಿಲ್ಲ ಅದು ಏನೋ ನಾವು ಲೋಪಾಕ್ತಿವಿ ರೇಟ್ ಜಾಸ್ತಿ ಆದ್ರೆ ಏನೋ ಜಾಸ್ತಿ ಬಂದಿರಬಹುದು ಅಂತ ಇಲ್ಲ ನಮ್ಮ ಕಬ್ಬಿನ ಇಳುವರಿ ಮೇಲೆ ರೇಟ್ ಮಿಕ್ಸ್ ಮಾಡ್ತಾರೆ ಆದ್ರೆ ಇಳುವರಿಯನ್ನು ಯಾವ್ದು ಮೇಲೆ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ

ಈ ನಮ್ಮ ಚಾಮುಂಡೇಶ್ವರಿ ಶುಗರ್ ಫ್ಯಾಕ್ಟರಿ ವ್ಯಾಪ್ತಿ ಬರ್ತಕ್ಕಂತ ಎಲ್ಲ ರೈತರನ್ನ ಒಟ್ಟು ಮಾಡಿಕೊಂಡು ಅವತ್ತೇ ನೀ ಬೇಡಿಕೆಗಳು ನೀಡಿರ್ತಿಲ್ಲ ಅಂತ ಹೇಳಿದ್ರೆ ನಡೆಯೋದಕ್ಕೆ ನಾವು ಅವಕಾಶ ಮಾಡಿಕೊಳ್ಳಲ್ಲ ಏನಾಗುತ್ತೆ ನೋಡೋಣ ನಮಗೋಸ್ಕರ ಇರೋ ಫ್ಯಾಕ್ಟರಿ ನಮ್ಮ ಉದಾರ ಮಾಡಬೇಕು ಅಂತಿರೋದು ಯಾರೋ ಮಾಲೀಕರು ಉದ್ಧಾರ ಮಾಡಕ್ಕಲ್ಲ ನಾನೀಗ ನಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ನಾವು ಸಾಧ್ಯ ಇಲ್ಲ ಅಂತ ಹೇಳ್ತಾ ಈ ಹೋರಾಟವನ್ನು ಮುಂದುವರ್ಸೋಣ ನಮ್ಮ ಹೋರಾಟ ಬಲ ಅಂತ ಹೇಳಿದ್ರೆ ರೈತ ತಿಳುವಳಿಕೆ ಕೊಡಬೇಕು ಅಲ್ಲಿ ತಂಡ ಕಟ್ಟಬೇಕು ನಮ್ಮ ಲಾಭ ಏನು ಅಂತ ಅರ್ಥ ಮಾಡಿಕೊಳ್ಬೇಕು ಆ ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ಇಷ್ಟೊಂದು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನೀವೆಲ್ಲರೂ ಹೋಲಿಸಿ ಮತ್ತೊಮ್ಮೆ ಕರ್ನಾಟಕ ಪ್ರಾಂತ ರೈತ ಸಂಘ ಈ ಚಳುವಳಿಯ ಜೊತೆಗಿರ್ತಾರೆ ಚಳುವಳಿಯ ಮುಂದಡುತ್ತದೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ ಸುದ್ದಿ ಕಿರಣ ವಾಹಿನಿಗೆ ಸ್ವಾಗತ ನಮ್ಮ ವಾಹಿನಿಯ ಪ್ರತಿಯೊಂದು ವಿಡಿಯೋ ನೀವು ನೋಡಬೇಕಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ